ಕೃಷಿಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆ ನೋಡಿಕೊಂಡು ಬರೋಣ, ಒಂದು ಕ್ವಿಂಟಲ್ಗೆ ಎಷ್ಟಿದೆ ಅಂತ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಇಂದಿನ ಹೆಸರು ಕಾಳು ಮಾರುಕಟ್ಟೆಯ ಬೆಲೆ ನೋಡೋದಾದರೆ, ಮೊದಲನೇದಾಗಿ ಹುಬ್ಳಿ ಮಾರುಕಟ್ಟೆಯಲ್ಲಿ ರೇಟ್ ಬಂದು ಒಂದು ಕ್ವಿಂಟಲ್ಗೆ 2000 ರೂಪಾಯಿದಿಂದ 7575 ರೂಪಾಯಿವರೆಗೆ ಒಂದು ಕ್ವಿಂಟಲ್ ಹೆಸರು ಕಾಳಿಗೆ ಹುಬ್ಳಿ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಬಾಗಲಕೋಟೆಯಲ್ಲಿ ಹೆಸರು ಕಾಳು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಬೆಲೆ ಬಂದು 5000 ರೂಪಾಯಿದಿಂದ 9800 ರೂಪಾಯಿವರೆಗೆ. ಉತ್ತಮ ಕ್ವಾಲಿಟಿ ಹೆಸರಿದ್ದರೆ 9800 ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಸಾಂಗ್ಲಿಯಲ್ಲಿ ರೇಟ್ ಬಂದು ಒಂದು ಕ್ವಿಂಟಲ್ ಹೆಸರು ಕಾಳಿಗೆ 8000 ರೂಪಾಯಿದಿಂದ 9900 ರೂಪಾಯಿವರೆಗೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ ರೇಟು ಇದೆ. ಹಾಗೆ ಲಕ್ಷ್ಮೇಶ್ವರದಲ್ಲಿ ಬಂದು ಹೆಸರು ಕಾಳಿನ ಬೆಲೆ ಬಂದು ಒಂದು ಕ್ವಿಂಟಲ್ಗೆ 5000 ರೂಪಾಯಿದಿಂದ 8000 ರೂಪಾಯಿವರೆಗೆ ರೇಟು ಇದೆ. ಹಾಗೆ ಕಲಬುರಗಿ ಗುಲ್ಲಿ ನೋಡೋದಾದರೆ ಗುಲ್ಬರ್ಗಾದಲ್ಲಿ 5000 ರೂಪಾಯಿದಿಂದ 7000 ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಒಂದು ಕ್ವಿಂಟಲ್ ಹೆಸರು ಕಾಳಿಗೆ. ಹಾಗೆ ಇದು ಇಂದಿನ ಹೆಸರು ಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.